ಏಪ್ರಿಲ್ 20ರಂದು ಚಿಕ್ಕಬಳ್ಳಾಪುರಕ್ಕೆ ಪಿಎಂ ಮೋದಿ ಆಗಮನ. ಚಿಕ್ಕಬಳ್ಳಾಪುರದಲ್ಲಿ ಅಬ್ಬರದ ಮತಯಾಚನೆ, ಬಿಜೆಪಿ ಜೆಡಿಎಸ್ ನಾಯಕರ ಸಾಥ್. ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ತಾಲೂಕಿನಿಂದ 30,000ಕ್ಕೂ ಹೆಚ್ಚು ಜನರ ಭಾಗಿ. ಆರ್.ಮಿಥುನ್ ರೆಡ್ಡಿ. ಏಪ್ರಿಲ್ 20ರಂದು ಪ್ರಧಾನಿ ನರೇಂದ್ರ ಮೋದಿರವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಆಗಮಿಸುತ್ತಿದ್ದು, ಬಾಗೇಪಲ್ಲಿ, ಗುಡಿಬಂಡೆ ಮತ್ತು ಚೇಳೂರು ತಾಲೂಕಿನಿಂದ ಸಾವಿರಾರು ಜನರು ಸೇರಲಿದ್ದೇವೆ ಎಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕ ಆರ್.ಮಿಥುನ್ ರೆಡ್ಡಿರವರು ತಿಳಿಸಿದರು. ಈ ಕುರಿತು ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿದ ಅವರು, ದೇಶಕ್ಕೆ ಮೋದಿ, ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಗೆಲ್ಲಿಸುವ ಉದ್ದೇಶದಿಂದ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿರವರು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿರವರು ಚಿಕ್ಕಬಳ್ಳಾಪುರಕ್ಕೆ ಏಪ್ರಿಲ್ 20ರಂದು ಆಗಮಿಸಿ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಈ ಮೂಲಕ ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಮತಯಾಚನೆ ಮಾಡಲಿದ್ದೇವೆ ಎಂದು ತಿಳಿಸಿದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರುವಂತಹ ಎಲ್ಲ ಅಭ್ಯರ್ಥಿಗಳು ಮತ್ತು ಜೆಡಿಎಸ್ನ ಅಭ್ಯರ್ಥಿಗಳು ಮತ್ತು ಜೆಡಿಎಸ್ ಅಲ್ಲಿ ಯಾರು ಪ್ರೆಸೆಂಟ್ MLAಗಳಿದ್ದಾರೆ ಎಲ್ಲ ದೊಡ್ಡ ಮಟ್ಟದಲ್ಲಿ ಬಂದು ಭಾಗವಹಿಸ್ತಾರೆ. ಏನು ಅಂದ್ರೆ ನಾವು ಸುಮಾರು 2 ಲಕ್ಷಕ್ಕೂ ಮೇಲೆ ಅಧಿಕ ಜನ ಸೇರ್ಬೇಕು ಅಂತ ಒಂದು ನಾವೆಲ್ಲ ಪಣ ತೊಟ್ಟು ನಾವು ಹಾಗೆ ಈಗಾಗಲೇ ಯುವಕರಿಗೆಲ್ಲ ಒಂದು ಕರೆ ಕೊಟ್ಟಿದ್ದೀವಿ. ಯುವಕರೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಜೋಶಲ್ಲಿದ್ದಾರೆ. ನಾವು ಈ ಚುನಾವಣೆಯಲ್ಲಿ ಅವ್ರನ್ನ ಜಯಶೀಲರಾಗಿ ಲೋಕಸಭೆಗೆ ಕಳಿಸ್ಕೊಡ್ತೀವಿ. ಬೆಂಬಲ ಹೆಂಗಿದೆ ಅಂದ್ರೆ ಸ್ಥಳೀಯ ನಾಯಕರವರು, ಇಲ್ಲೇ ಪಕ್ಕದಲ್ಲಿರುವಂತಹ ವಾಸವಾಗಿರುವ ಸುಧಾಕರನ್ ಅವರು, ಇಲ್ಲೇ ಸ್ವಕ್ಷೇತ್ರದಲ್ಲಿರುವಂತವರವರು ಮತ್ತು ಅವ್ರು ಮಾಡುವಂತ ಅಭಿವೃದ್ಧಿ, ಅವ್ರಿಗೆ ಈಗಾಗಲೇ ಸೀಟು ಘೋಷಣೆ ಆಗಿದ ತಕ್ಷಣನೇ ಒಂದು ಹುಮ್ಮಸ್ಸಿನಿಂದ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಬೇರೆ ಬೇರೆ ಪಕ್ಷಗಳಿಂದ ತೊರೆದು ಸುಧಾಕರನ್ ಅವ್ರು ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಕೊಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಜನ ಬೆಂಬಲ ಸಿಗ್ತಾ ಇದೆ ಅವ್ರಿಗೆ. ಮತ್ತು ಎಲ್ಲರೂ ಊಹಾಪೋಹಗಳು ತಮ್ಗೆಲ್ಲ ಗೊತ್ತಿರುತ್ತೆ, ಚುನಾವಣೆ ಅಂದ್ರೆ ಆ ಪಾರ್ಟಿಯವರು ಇವ್ರ ಮೇಲೆ, ಈ ಪಾರ್ಟಿಯವ್ರು ಅವ್ರ ಮೇಲೆ ಹೇಳುವಂಥದ್ದು. ಆ ತರ ಯಾವುದೇ ತರ ನಮ್ಮ ಬಿಜೆಪಿ ಪಾರ್ಟಿಯಲ್ಲಿ ಇಲ್ಲ. ಮತ್ತು ಜೆಡಿಎಸ್ ನಾಯಕರು ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಬೆಂಬಲ ಕೊಟ್ಟು ಅವರು ಸ್ವಂತ ರಾತ್ರಿ ಹಗಲು ದುಡಿತಾ ಇದ್ದಾರೆ. ನಮ್ಮ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಜೊತೆ ಮತ್ತು ನಾಯಕರ ಜೊತೆ ನಾವೆಲ್ಲ ಒಂದಾಗಿದ್ದೀವಿ.
ಮಾಜಿ ಪ್ರಧಾನಿ HD ದೇವೇಗೌಡರು ಭಾಗಿ. ಏಪ್ರಿಲ್ 20ರಂದು ರಾಜ್ಯಕ್ಕೆ ಭೇಟಿ ನೀಡಲಿದ್ದಾರೆ. ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ಮತಯಾಚನೆ ಮಾಡಲಿದ್ದಾರೆ. ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರು ಸೇರಿ ಪ್ರಮುಖರು ಈ ಸಾರ್ವಜನಿಕ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಬಿಜೆಪಿ ಮುಖಂಡರಾದ ಮುನಿರಾಜು, ಕೋನಪ್ಪರೆಡ್ಡಿ, ಚನ್ನಕೃಷ್ಣ, ಜೆಡಿಎಸ್ ಪಕ್ಷದ ಹರಿನಾಥ್ ರೆಡ್ಡಿ, ಲಕ್ಷ್ಮೀನಾರಾಯಣ, ರಾಜಾರೆಡ್ಡಿ, ಹಿರಿಯ ಮುಖಂಡರಾದ ವೆಂಕಟಶಿವಾರೆಡ್ಡಿ ಸೇರಿದಂತೆ ಉಪಸ್ಥಿತರು ಇದ್ದರು. ಉರ್ದು sahitya TV ವರದಿ ಮೊಹಮ್ಮದ್ ನಾಸಿರ್, ಗುಡಿಬಂಡೆ.